ಬೆಂಗಳೂರು ನಗರದ ಟ್ರಾಫಿಕ್ ಕಡಿಮೆ ಆಗಲಿ, ಸಾರಿಗೆ ವ್ಯವಸ್ಥೆ ಚೆನ್ನಾಗಾಗಲಿ ಎಂದು 30,000 ಕೋಟಿ ಅಥವಾ ಅದಕ್ಕಿಂತ ಹೆಚ್ಚು ಹಣ ಖರ್ಚು ಮಾಡಿ ನಮ್ಮ ಮೆಟ್ರೋ ಎಂಬುದನ್ನು ಮಾಡಿದರು. ಈಗ 10 ಕಿಲೋಮೀಟರ್ ಪ್ರಯಾಣ ಮೆಟ್ರೋದಲ್ಲಿ ಮಾಡೋಕ್ಕೆ 50 ರೂಪಾಯಿ ಕೊಡಬೇಕು, ಅದಕ್ಕಿಂತ ಹೆಚ್ಚು ಕೊಡಬೇಕು. ಜನಸಾಮಾನ್ಯರು ಈ ಸಾರಿಗೆ ವ್ಯವಸ್ಥೆ ಬಳಸಬೇಡಿ, ಇದು ಕೇವಲ ಉಚ್ಚ ವರ್ಗಕ್ಕೆ ಸೀಮಿತ ಎಂಬಂತೆ ಅದರ ದರ ಹೆಚ್ಚಿಸಿದ್ದಾರೆ. ಸ್ಕೂಟ್ರ್ ಬಳಸಿದರೆ ಅದಕ್ಕೆ ನನಗಾಗುವ ಖರ್ಚು 50, ಮೆಟ್ರೋ ಬಳಸಿದರೆ 90, 92 ರೂಪಾಯಿ. ಹಾಗಾದರೆ ನಾನು ಅಥವಾ ಇತರರು ಮೆಟ್ರೋ ಯಾಕೆ ಬಳಸಬೇಕು? ಅಥವಾ ಇದು ಒಂದೇ ಅನ್ಯಾಯನಾ? ಆರೋಗ್ಯ ವ್ಯವಸ್ಥೆ ಸರಿ ಇದೆಯಾ? ಕುಟುಂಬದಲ್ಲಿ ಯಾರೋ ಒಬ್ಬರಿಗೆ ಗಂಭೀರ ಅನಾರೋಗ್ಯ ಎದುರಾದರೆ ಚಿಕಿತ್ಸೆಗೆ ಮನೆ ಮಠ ಮಾರಬೇಕಾಗುತ್ತೆ. ಮಕ್ಕಳ ಶಿಕ್ಷಣ ಎಷ್ಟು ದುಬಾರಿ ಅಂದರೆ ಈಗ ಮಕ್ಕಳು ಹುಟ್ಟಿಸೋದೇ ಬೇಡ ಅಂತ ಅಂದ್ಕೊಳ್ತಾ ಇದ್ದಾರೆ ಜನ. ಎಲ್ಲ ವಿಷಯದಲ್ಲೂ ಭ್ರಷ್ಟಾಚಾರ ಕಾಣಿಸ್ತಿದೆ. ಧರ್ಮ, ವರ್ಗ, ಜಾತಿ ಆಧಾರಿತ ದೌರ್ಜನ್ಯ ಕಾಣಿಸ್ತಿದೆ. ಇಷ್ಟೆಲ್ಲ ಆದರೆ ಇದಕ್ಕೇನಾದರೂ ಮಾಡಬೇಕಲ್ವೇ? ಮತ್ತು ಯಾರು ಮಾಡಬೇಕು? ನಾವಲ್ಲದಿದ್ದರೆ ಬೇರೆ ಯಾರು ಮಾಡಬೇಕು? ಸ್ನೇಹಿತರೆ, ನನ್ನ ಹೆಸರು ರಾಜಶೇಖರ್ ಅಕ್ಕಿ. ನಾನು ಕರ್ನಾಟಕದ ಕೊಪ್ಪಳ ಜಿಲ್ಲೆಯವನು. ಬೀದರ್ ಮತ್ತು ಬೆಳಗಾವಿ ಜಿಲ್ಲೆಯಲ್ಲಿ ಶಾಲಾ ಕಾಲೇಜು ಮುಗಿಸಿ ನಾನು ಹಿಂದಿ ಸಿನಿಮಾಗಳಲ್ಲಿ ಸ್ಟಾರ್ ಆಗಲು, ಸಿನಿಮಾ ಡೈರೆಕ್ಟ್ ಮಾಡಲು, ಆ್ಯಕ್ಟಿಂಗ್ ಮಾಡಲು, ನಾಟಕ ಮಾಡಬೇಕು ಅಂತ ಮುಂಬೈಗೆ ಹೋದೆ. ಅಲ್ಲಿ ಸುಮಾರು 15 ವರ್ಷ ಇದ್ದು ಒಂದಿಷ್ಟು ಕೆಲಸ ಮಾಡಿ 2015ರಲ್ಲಿ ಕರ್ನಾಟಕಕ್ಕೆ ಬಂದೆ. ನನಗೆ ನಾವು ಎದುರಿಸ್ತಿರುವ ಎಲ್ಲ ಸಮಸ್ಯೆಗಳ ಮೇಲೆ ಹೇಳಿದ್ದು ಇನ್ನೂ ಹೆಚ್ಚಿನ ಸಮಸ್ಯೆಗಳಿದ್ದಾವೆ. ಅವು ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಇದೆ ಎಂಬುದು ನನ್ನ ಖಚಿತವಾದ ನಂಬಿಕೆ. ಎಲ್ಲರಿಗೂ ಗುಣಮಟ್ಟದ ಶಿಕ್ಷಣ ಕೊಡಲು ಸಾಧ್ಯ. ಈಗ ಆಗುತ್ತಿರುವ ಅನ್ಯಾಯ, ದೌರ್ಜನ್ಯ ನಿಲ್ಲಿಸಲು ಸಾಧ್ಯ. ನಮ್ಮ ಸುತ್ತಣ ಪರಿಸರ, ನಾವಿರುವ ಪರಿಸರ ರಕ್ಷಿಸಲು ಸಾಧ್ಯ ಎಂಬ ಅಚಲವಾದ ನಂಬಿಕೆ ಇಟ್ಟಿದ್ದೇನೆ. ಹಾಗೂ ಆ ನಂಬಿಕೆ ಕಾರಣ ಅದಕ್ಕೆ ಮಾಡಬೇಕಿರುವುದು ರಾಜಕೀಯ. ರಾಜಕೀಯ ಅಂದರೆ ಒಂದು ಕೆಟ್ಟ ಪದವಾಗಿದೆ. ಅಲ್ಲ, ಅದು ಕೆಟ್ಟದ್ದಲ್ಲ. ರಾಜಕೀಯ ಅಂದರೆ ಕೆಸರಾಟ, ಭ್ರಷ್ಟಾಚಾರ ಅಲ್ಲ. ಸಮಾಜವನ್ನು ನ್ಯಾಯಯುತಗೊಳಿಸಲು ಮಾಡಬೇಕಾದ ಒಂದು ಕರ್ತವ್ಯ ಏನಿದೆ, ಆ ಕರ್ತವ್ಯವೇ ರಾಜಕೀಯ. ಈ ಕರ್ತವ್ಯವನ್ನು ಪೂರೈಸಲು, ಎಲ್ಲರಿಗೂ ನ್ಯಾಯ ದೊರಕಿಸಲು, ಸಾರ್ವಜನಿಕ ಸಾರಿಗೆ, ಶಿಕ್ಷಣ, ಆರೋಗ್ಯ ಸರಿಪಡಿಸಲು, ನ್ಯಾಯಯುತ ಅಭಿವೃದ್ಧಿಗಾಗಿ Jagrutha Karnataka ಎಂಬ ರಾಜಕೀಯ ಸಂಘಟನೆಯನ್ನು ಆರಂಭಿಸಿದ್ದೇವೆ. ರಾಜಕೀಯವನ್ನು ಬದಲಿಸದೆ ಬೇರೆ ಏನನ್ನೂ ಬದಲಿಸಲು ಸಾಧ್ಯವಿಲ್ಲ. ನಾವು ರಾಜಕೀಯದಲ್ಲಿ ಇಲ್ಲದೇ ಇದ್ದರೆ ನಮ್ಮೆಲ್ಲರ ಬದುಕು ಇನ್ನಷ್ಟು ದುಸ್ತರವಾಗುತ್ತದೆ. ಈಗಿನ MLA, MPಗಳು ನಿಮಗೆ ನಿಮ್ಮ ಪ್ರತಿನಿಧಿಗಳು ಅನ್ನಿಸ್ತಾರೆ. ನಮಗೆ, ನಿಮಗೆ, ನಮ್ಮೆಲ್ಲರಿಗೂ ನಿಜವಾದ ಪ್ರತಿನಿಧಿಗಳು ಬೇಕಲ್ವೇ? ಸಾಮಾನ್ಯ ಜನರಿಗಾಗಿ ಕೆಲಸ ಮಾಡುವ ರಾಜಕಾರಣಿಗಳು ಬೇಕಲ್ವೇ? ಹಾಗಾಗಿಯೇ Jagrutha Karnataka ಎಂಬ ರಾಜಕೀಯ ಸಂಘಟನೆ. ಬನ್ನಿ, ರಾಜ್ಯದಲ್ಲಿ ಹೊಸ ರಾಜಕೀಯ ಕಟ್ಟೋಣ. ಕೆಳಗೆ ಕಾಣುತ್ತಿರುವ ನಂಬರ್ಗೆ ಕರೆ ಮಾಡಿ ಅಥವಾ ಗೂಗಲ್ ಫಾರ್ಮ್ ತುಂಬಿ ಜೊತೆಗೂಡಿ ನ್ಯಾಯಕ್ಕಾಗಿ ಹೋರಾಡುವ ಹೊಸ ರಾಜಕಾರಣ ಕಟ್ಟುವ. ನಮಸ್ಕಾರ.